ಸರ್ ನಾನು ಸರ್ ಶಿವಲಿಂಗಯ್ಯ.
ಹೇಳ್ರಿ ಶಿವಲಿಂಗ.
ಸರ್ ಏನಾಯ್ತು ಸರ್ ತನಿಖೆ ಏನು ಎಂತ ಮಾಹಿತಿ ಎಲ್ಲ ಸರ್ ನೀವು ತನಿಖೆ ಮಾಡೋ ಲೇಟ್.
ಅಲ್ಲ, ನೀವು ಅವ್ನು ಇವನು ಯಾರೋ ಯಾರೋ ಚೆನ್ನಾಗಿ ಮಾಡ್ಲಾಕತ್ತಾನಲ್ಲ, ತನಿಖೆ ಮಾಡಿ ಅವನ್ನೆಲ್ಲ ಅವನೇ ಚಾರ್ಜ್ ಶೀಟ್ ಹಾಕ್ಲತ್ತಾನ, ಹಾಕ್ಲಿ ಬಿಡ್ರಿ ಮತ್ತೆ ಯಾಕೆ?
ಯಾರು ಸರ್?
ಅವ್ರು ಯಾರೊಬ್ಬ ತನಿಖೆ ಅವನಿಗೆಲ್ಲ ದಾ ಕಾಗದೆಲ್ಲ ಕೊಟ್ಟಿರಿ, ಅವನು ಮಾಡ್ತಾ ಇದ್ದಾನಲ್ಲ ಅವ್ನು ಯಾರೋ ಯಾವುದೋ ಚಾನಲ್ದವನೊಬ್ಬ.
ಸರ್ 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 ಯಾಕಂದರೆ ಎಲ್ಲ ಮುಚ್ಚಿಟ್ಟು ಮುಚ್ಚಿಟ್ಟು ಎಲ್ಲ ನಿಮಗೆ ಗಮನಕ್ಕೆ ಬರ್ಲಂಗೆ ಮಾಡ್ಯಾರ ಸರ್ ಎಲ್ಲ.
ಅದೇ ಅದೇ ಇಲ್ಲ, ನಾ ನಮ್ಗಿಂತ ಅವ್ನು ಭಾಳ ಶಾಣೆ ಅದಾನ ರೀ. ಅವನೇ ಇನ್ವೆಸ್ಟ್ ಒಂದು ಕೆಲಸ ಮಾಡಿರಿ, ಅವನೇ ನನಗೆ ಬಂದು ಗೈಡ್ ಮಾಡಂತ ಹೇಳ್ರಿ, ನಾನು ಅದೇ ಪ್ರಕಾರ ಮಾಡ್ತೀನಿ ಅವ್ನಿಗೆ.
ಹಾಂ
ನನ್ನ ಬಾ ಅವ್ನು ಪಾಪ ಅವ್ನು ಒಳ್ಳೆಯವನು ಅವ್ನು, ನಮ್ಗೆ ಅವ್ನ್ದು ಹೆಲ್ಪ್ ಸ್ವಲ್ಪ ಹೆಲ್ಪ್ ಸಹಕಾರ ಆಗಲಿ.
ಸರ್ ಎಲ್ಲ ಮುಚ್ಚಿಟ್ಟು ಸರ್ ಐದು ವರ್ಷ ಕರ್ಬೇಡ sir.
ಅವ್ನು B N S S C R P C ಬಗ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಅವರು ಯಾರೋ ಗೊತ್ತಿಲ್ಲ, ಅವರೊಬ್ಬರು ಮೀಸಿ ಅವರೊಬ್ಬರು ಇದ್ದಾರೆ ನೋಡಿ, ಅವ್ರ ಬಗ್ಗೆ ನಂಗೆ ಖುಷಿ ಆಯಿತು.
ಹಾಂ ಸರ್.
ನಮ್ಗಿಂತನೂ ಅವರು ಭಾಳ ಚೆನ್ನಾಗಿ ತಿಳ್ಕೊಂಡಾರೆ. ಅವರೇ ಬಂದು ಇನ್ವೆಸ್ಟಿಗೇಷನ್ ಕೋಪ್ರೇಷನ್ ಮಾಡೋಕ್ಕೆ ಅವ್ರು ಯಾವ ರೀತಿ ಹೇಳ್ತಾರೆ ಅದೇ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ ನಾನು.
ಸರ್ ಲಾಯರ್ದು ಮಾಡಿದ್ದು ಐದು ವರ್ಷ ಸರ್.
ಈಗ ನಾವು ಈಗ ನಾವೇನು ಮಾಡೋದೇ ಉಳಿದಿಲ್ಲ, ಅವರೇ ಮಾಡ್ಲಕತ್ತಾರೆ ಇನ್ವೆಸ್ಟಿಗೇಷನ್, ಅವ್ರು ತಿಳ್ಕೊಂಡು ಮಾಡ್ಲತ್ತೀನಿ. ಇನ್ನು ಮುಂದಿನ ಎಪಿಸೋಡ್ದಾಗ ಏನು ಹೇಳ್ತಾರೆ ನೋಡಿ, ಅದೇ ಮಾಡ್ಬೇಕಂತ ನಾ ವೇಟ್ ಮಾಡ್ಲತ್ತೀನಿ ಮುಂದೆ ಮತ್ತೆ ಏನು ಹೇಳ್ತಾರೆ ಅಂತೇಳಿ.
ಹ್ಞೂ
ಅವ್ರು ಭಾಳ ಅವ್ರು ಅವ್ರು ಹೇಳೋದು ಒಳ್ಳೆ ಚೆನ್ನಾಗಿ.
ಹಾಂ ಸರಿ.
ಅವ್ರೇನು ಅಡ್ವೊಕೇಟ್ ಅವರು?
ಅದೇ ಜೊತೆ ಇವ್ರು ಸರ್ ಅವ್ರು ಯಾರೋ ಮೀಡಿಯಾ ಏ ಮೀಡಿಯಾ ಮೀಡಿಯಾದಾರ ಸರ್ ಮೀಡಿಯಾದಾರ.
ಏನು ಲಾ ಗ್ರ್ಯಾಜುಯೇಟಾ? ಅದೇ ಅದೇ ಲಾ ಗ್ರ್ಯಾಜುಯೇಟಾ ಏನು, ಭಾಳ ಚೆನ್ನಾಗಿ ಗೊತ್ತಿದೆ ಅವರಿಗೆಲ್ಲ ಇನ್ವೆಸ್ಟಿಗೇಷನ್ ಬಗ್ಗೆ. ಅವರೇ ಹೇಳಿದ್ರೆ ಒಳ್ಳೇದಂತ ನನಗೆ ಅನ್ನಿಸ್ತಾ ಇದೆ.
ಇಲ್ಲ ಸರ್ ಅದೇ ಸರ್ ಐದು ವರ್ಷ ಆಯ್ತು ಸರ್ ಒಂದು ಬಿಟ್ಟು ಒಂದು ಹೇಳ್ಬಾರ್ದು ಸರ್ ಅದು.
ಅದಕ್ಕೆ ಅದಕ್ಕೆ ಅವ್ರು ಅಲ್ರಿ, ಐದು ವರ್ಷದಿಂದ ನಮ್ಮ ಪೊಲೀಸ್ರಿಗೆ ಏನು ಬರಲ್ಲ ರೀ, ಅವ್ರಿಗೆ ಏನು ಗೊತ್ತದ. ಅವರು ಭಾಳ ಚೆನ್ನಾಗಿ ನನಗೆ ಇನ್ವೆಸ್ಟಿಗೇಷನ್ ಬಗ್ಗೆ ಹೇಳ್ತಾ ಇದ್ರು.
ಸರ್ ಇಷ್ಟು ಮಟ್ಟಿಗೆ ಅಲ್ಲ ಸರ್ ಅಷ್ಟು ಮಟ್ಟಿಗೆ
ಅವರೇ ಬಂದರೆ ಒಂದು ಕೆಲಸ ಮಾಡಿರಿ, ಅವ್ರಿಗೆ ಕರ್ಕೊಂಡು ಬರ್ರಿ, ಅವರು ನಾವು ಕುಂತು ಚರ್ಚೆ ಮಾಡಿ ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ಇನ್ವೆಸ್ಟಿಗೇಷನ್ ಮಾಡೋಣ.
ಸರ್ ಇದು ಬಿ ರಿಪೋರ್ಟ್ ಹಾಕಿರೋ ಬಗ್ಗೆ ಆ ಥರ ಡಾಕ್ಯುಮೆಂಟ್ ಇದ್ದು ಬಿ ರಿಪೋರ್ಟ್ ಹಾಕಿದ್ದು ಮಾಡಿ ಸರ್.
ಹೌದು, ಬಿ ರಿಪೋರ್ಟ್ ಹಾಕಿದ್ರ ಬಗ್ಗೆ ಅದೆಲ್ಲ ಅವ್ರಿಗೆ ಚೆನ್ನಾಗಿ ಅವ್ರು ಹೇಳ್ತಾ ಇದ್ರು. ನೀವು ಅವರಿಗೆ ಕರ್ಕೊಂಡು ಬನ್ನಿ ಶಿವಲಿಂಗನವರೇ, ಅವರು ನಾವು ಕೂಡಿ ಚರ್ಚೆ ಮಾಡಿ ಅದನ್ನು ಆದಷ್ಟು ನಾನು ಹೇಳೀನಿ ನಿಮ್ಗೆ ಅವತ್ತಾದರೂ ನೀವು ಬಂದಾಗೆಲ್ಲ ಹೇಳೀನಿ, ಅವರು ಬರಲಿ, ನಾವು ಕೂಡಿ ಅದನ್ನು ಚರ್ಚೆ ಮಾಡಿ ಚಾರ್ಜ್ ಶೀಟ್ ಮಾಡ್ಸೋಣಂತ.
ಹ್ಞೂ ಸರ್. ಹಾಂ ಸರ್. Charge sheet sir charge sheet ಮಾಡಿ ಕೋರ್ಟ್ನಾಗ ಇಲ್ಲಿಂದ ಮತ್ತೆ ಕೋರ್ಟ್ಗೆ ಓಡಾಡ್ಬೇಕು ನಮ್ಮ ಕೈಲಿ ಆಗಲ್ಲ ಸರ್. ಯಾಕಂದ್ರೆ ಈಗ ಸೋತ್ಬಿಟ್ಟಿವಿ ಸರ್ ಸಿಕ್ಕಾಪಟ್ಟೆ ಖರ್ಚು ಮಾಡ್ಕೊಂಡು.
ಅದೇ ಇಲ್ಲ, ಮತ್ತೆ ಈಗ ಅಲ್ರಿ, ಮತ್ತೆ ಈಗ ನಮ್ಮ ಕೈಲಿ ಚಾರ್ಜ್ ಶೀಟ್ ಹಾಕೋದಿಲ್ಲ, ನಮ್ಮ ಕೆಲಸ ಇರೋದು ಯಾವುದು ನೀವು ತನಿಖೆ ಮಾಡೋದು, ಚಾರ್ಜ್ ಶೀಟ್ ಹಾಕೋದು
ಸರ್ ಚಾರ್ಜ್ ಶೀಟ್ ಎಲ್ಲ ಸರ್ ಬಿ ರಿಪೋರ್ಟ್ ಸರ್ ಈ ತನಿಖೆ ಮಾಡಿ ಬಿ ರಿಪೋರ್ಟ್ ಹಾಕಿ ನಾವು ಆಲ್ರೆಡಿ ಇದು ಮಾಡಿ ಈಗ ಬಿ ರಿಪೋರ್ಟ್ ಹಾಕಿ ಮಾಡಿ ನೀವು ಇದು ಆ ಸರ್ ಇವಾಗ ಸಿ I ಡಿಗೆ ಆರ್ಡ್ರ್ ಅವಾಗ ನಮಗೆ ಮಾಡಿಬಿಟ್ರೆ ಇಷ್ಟೊತ್ತಿಗೆ ಏನಾರು ಒಂದು ದಾರಿ ಸಿಗಲ್ಲ ಸರ್.
ಅಲ್ಲ ರೀ. ನಾವು ತನಿಖೆ ಈಗ ನೋಡಿ, ನಾವು ತನಿಖೆ ಮಾಡ್ಲಕತ್ತೀವಿ, ಅದು ನಡೆದಿದೆ. ಬಟ್ ಆ ತನಿಖೆ ನಮ್ಗಿಂತನೂ ಭಾಳ ಚೆನ್ನಾಗಿ ಅವ್ರು ತನಿಖೆ ಮಾಡ್ತಾ ಇದ್ದಾರೆ. ಅದನ್ನು ಅವ್ರ ಕಡೆಯಿಂದನೇ ಕೇಳಿ ಇನ್ನೊಂದು ಸ್ವಲ್ಪ ಅವ್ರು ಹೇಳೋದನ್ನು ಕೇಳ್ಕೊಂಡು ಚಾರ್ಜ್ ಶೀಟ್ ಮಾಡ್ಕೊಂಡು ನನ್ನ ತಲೆ ಹಾಕ್ಕೊಂಡು ಈಗ ಅದಕ್ಕೆ ಕೂತೀನಿ ನಾನು, ಅವ್ರಿಗೆ ವೇಟ್ ಮಾಡ್ಲತ್ತೀನಿ ಯಾವಾಗ ಬರ್ತಾರೆ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಅವ್ರು ಬಂದ್ರೆ ಅನುಕೂಲ ನಮಗೆ, ಪಾಪ ಅವರು ಅವ್ರು ಭಾಳ ಚೆನ್ನಾಗಿ ಅವ್ರು ತನಿಖೆ ಮಾಡ್ತಾರೆ ಅವ್ರು. ಅದಕ್ಕೆ ಅವ್ರಿಗೆ ಕರ್ಕೊಂಬರ್ರಿ ಮತ್ತೆ ಅವ್ರಿಗೆ, ಅವ್ರು ಬರಲಿ, ಅವ್ರು ಅವ್ರು ಯಾರು ಅವ್ರು ಗೊತ್ತಿಲ್ಲ ನನಗೆ, ಅವರು ಅವ್ರು ಬರಲಿ, ಅವ್ರು ಬಂದರೆ ಸ್ವಲ್ಪ ಅನುಕೂಲ ಆಗ್ತದೆ ನನಗೆ.
ಸರ್ ಇದ್ದದ್ದು ಹೇಳ ಸರ್. ಹಾಂ ಸರ್.
ಕರ್ಕೊಂಡು ಬರ್ರಿ ಅವ್ರಿಗೆ ಮತ್ತೆ.
ಸರ್ ಅವ್ರು ಹೆಂಗೆ ಬರ್ತಾರೆ ಸರ್ ಇರೋ ಮ್ಯಾಟ್ರೆಲ್ಲ ಹೇಳ ಸರ್ ಯಾಕಂದ್ರೆ ಒಂದು ಇದು ಮತ್ತೆ
ಅಲ್ಲ, ಅವ್ರಿಗೆಲ್ಲ ಗೊತ್ತಿದೆ ಅವರಿಗೆ ಕೇಸ್ ಬಗ್ಗೆ ಎಲ್ಲ, ಅವ್ರು ಅವ್ರಿಗೆ ಗೊತ್ತಿದ್ದಷ್ಟು ನನಗೆ ಗೊತ್ತಿಲ್ಲ. ಅವ್ರು ಬಂದು ನನಗೆ ಈ ಥರ ಅಂತ ಎಕ್ಸ್ಪ್ಲೇನ್ ಮಾಡಿದ್ರೆ ಅನುಕೂಲ ಆಗ್ತದೆ.
ಸರ್
ನೀವು ಪಾಪ ಅವರನ್ನೇ ನಂಬ್ಕೊಂಡು ಕೂತೀರಿ, ಅವರೇ ಬಂದು ಹೇಳಿ ಅಂತ ನಂದು ಅನುಕೂಲ ಇದು.
ನಮ್ಮ ಕುಂದ್ರಲ್ಲ ಸರ್ ಇದ್ದದ್ದು ಸರ್. ಯಾಕಂದ್ರೆ ಐದು ವರ್ಷ ಆಯ್ತು ಸರ್ ಎಲ್ಲ ಮುಚ್ಚಿಟ್ಟು ನನ್ನ ಬಗ್ಗೆ ಆರೋಪ ಮಾಡ್ತಿದ್ರು ಸರ್ ಅದು. ಇದಕ್ಕಾಗಿ ಎಲ್ಲ ಹಿಂಗೆ ಹೇಳಿದ್ವಿ ಅವ್ರು ಲಾಯರ್ಗಳು ನೋಡಪ್ಪ ಈ ಥರ ಹಿಂಗೆ ಹಿಂಗೆ ಐತೆ ಅಂತ ಹೇಳಿದ್ರು.
ಹಾಂ,
ಅದಕ್ಕೆ ನಾನು ಅವ್ರಿಗೆಲ್ಲ ಮೀಡಿಯಾದಾಗ ಸಿಗ್ತಾ ಈಗ ಟಿ ವಿನೇ ಇವರು ಸುವರ್ಣ ಟಿ ವಿಯವರು ಇವರು ಇದು ಮಾಡ್ತಾರೆ ಸರ್. ಅವ್ರಿಗೇನೋ ಕೊಟ್ಟರು ಸರ್ ಡಾಕ್ಯುಮೆಂಟ್ ಎಲ್ಲ. ಸುವರ್ಣ ಟಿ ವಿಯವರು ಪಬ್ಲಿಕ್ ಟಿ ವಿಯವರು ಅವರು ಬೆನ್ನೈತೆ ಸರ್ ಅದು.
ಹ್ಞೂ
ಬ
ಅಲ್ಲ, ಅವರು ಅವ್ರು ಬರಲಿ, ಅವ್ರಿಗೂ ಕೊಡಿ, ಅವರು ಅವರು ಹೇಳಿ, ಎಲ್ಲರೂ ಹೇಳಿ, ಎಲ್ಲರೂ ನಮ್ಮ ತನಿಖೆ ಬಗ್ಗೆ ನಮ್ಗೆ ಗೈಡ್ಲೈನ್ಸ್ ಮಾಡಿದ್ರೇ ಅದು ನಮಗೂ ತನಿಖೆ ಗೊತ್ತಾಗ್ತದೆ.
ಅದೇ ಸರ್.
ನಮ್ಗೆ ಗೊತ್ತಿಲ್ಲ ಅಷ್ಟು ತನಿಖೆ, ಅವರೇ ಮೀಡಿಯಾದವರೇ ಹೇಳ್ಬೇಕಾಗಿದೆ ಈಗ ನಮ್ಮ ತನಿಖೆ ಯಾವ ರೀತಿ ಮಾಡ್ಬೇಕಂತ.
ಹೌದು ಸರ್. ಏನು ಮಾಡ್ತಾರೆ ಸರ್ ಇವಾಗ? ಏನು ಫೈನಲ್ ಸರ್, ಏನು ಫೈನಲ್ ನಮಗೆಲ್ಲ?
ಹ್ಞೂ
ಯಾಕಂದರೆ
ನಾನಂತೂ ನೋಡಿರಿ ನಮ್ಮ ತನಿಖೆ ನಾವು ಮಾಡ್ಲಾಕತ್ತೀವಿ. ಈಗ ಏನಾಗ್ಯದ, ಅವ್ರು ಅವ್ರು ಹೇಳೋದನ್ನು ಕೇಳಿಕೊಂಡು ಅವ್ರು ಏನೋ ಒಂದಿಷ್ಟು ಹೇಳಿದ್ಮೇಲೆ ಅದ್ರ ಮೇಲೆ ಒಂದಿಷ್ಟು ತನಿಖೆ ಮಾಡಬೇಕು.
ಹಾಂ
ಅವ್ರು ಹೇಳಿದ್ದು ಕರೆಕ್ಟ್ ಅಲ್ಲ ಅನ್ಸ್ಲತ್ತದ ನನಗೆ ಯಾಕೋ. ಅದಕ್ಕೆ ವೇಟ್ ಮಾಡ್ಲತ್ತೀವಿ.
ಹಾಂ
ಉಳ್ದವರೆಲ್ಲ ಹೇಳಿದ ಮೇಲೆ ಅದೆಲ್ಲ ಮುಗಿದ ಮೇಲೆ ಅದೆಲ್ಲ ರೆಕಾರ್ಡಿಂಗ್ಗಳು ಇಟ್ಕೊಂಡಿನಿ ನಾನು.
ಹಾಂ ಸರ್.
ಅವರೆಲ್ಲ ಹೇಳಿದ ಮೇಲೆ ಅದ್ರಂಗೆ ತನಿಖೆ ಮಾಡಿ ಮುಂದಿದ್ದ ಅಂತಿಮ ವರದಿಯನ್ನು ಸಲ್ಲಿಸ್ತೀವಿ ನ್ಯಾಯಾಲಯದಲ್ಲಿ.
ಹಾಂ ಸರ್. ಹಾಂ ಸರ್. ಅದೇ ಇಲ್ಲಿ ಹಾಂ ಸರ್, ಇಲ್ಲಿ ನ್ಯಾಯ ಕೊಡ್ಸೋದು ಸರ್, ನಮಗೆ ನ್ಯಾಯ ಸಿಗಲ್ಲ ಸರ್ ಇಲ್ಲಿ.
ನೀವು ನಮ್ಗಿಂತ ಅವರೇ ಮೀಡಿಯಾದವ್ರು ಶಾಣ್ಯರು ಇಲ್ಲಿ. ಅದಕ್ಕೆ ಅದಕ್ಕೆ ನ್ಯಾಯನೇ ಅದಕ್ಕೆ ನ್ಯಾಯ ಕೊಡ್ಸೋಣ. ಈಗ ಅವ್ರ ತನಿಖೆ ಅವ್ರು ಮಾಡ್ಲಕತ್ತಾರಲ್ಲ, ಹಿಂಗಾಗಿ ನಾನು ವೇಟ್ ಮಾಡ್ಲಕತ್ತೀನಿ.
ಹಾಂ ಸರ್.
ಈಗ ಅವ್ರ ತನಿಖೆನೂ ಆಗಲಿ ಅಂತ.
ಸರ್ ಐದು ವರ್ಷ ತನಕ ಹೆಂಗೆ ಸರ್ ನಾವು ಇರೋದು? ಐದು ವರ್ಷ ತನಕ ಸಿಕ್ಕಾಪಟ್ಟೆ ಕೋರ್ಟ್ ಕಚೇರಿ ಎಲ್ಲ ಖರ್ಚು ಮಾಡಿ ಇದು ಮಾಡಿ
ಹ್ಞೂ ಅದೇ ಗೊತ್ತದ, ಐದು ವರ್ಷದಿಂದ ಆಗಿದೆ. ಈಗ ಅವ್ರು ಇಮಿಡಿಯೇಟಾಗಿ ಅವ್ರ ಚಾರ್ಜ್ ಶೀಟ್ ಅವ್ರ ಅಂತಿಮ ವರದಿ ಅವ್ರು ಸಲ್ಲಿಸ್ತಾರೆ ತೋರಿ ನ್ಯಾಯ ಮೀಡಿಯಾದವ್ರು. ಬೆಸ್ಟ್ ಅವ್ರಿಗೆ ಇನ್ನೊಂದು ಮಾಡಂತ ಹೇಳ್ರಿ, ತನಿಖೆನೇ ಅವರಿಗೆ ತೊಗೊಂತ ಹೇಳ್ರಿ, ಬೆಸ್ಟ್ ಅದು.
ಸರ್. ಹಾಂ ಸರ್.
ಹ್ಞೂ ಬೆಸ್ಟ್ ಅವ್ರು ಹೇಳೋದೆಲ್ಲ.
ಹ್ಞೂ ಸರಿ ಸರ್. ಸರ್ ನೀವೇ ಹಿಂಗೆ ಅಂತೀರ ಅಂದಮೇಲೆ ನೀವೇ ಹಿಂಗೆ ಅಂತೀರ ಅಂದಮೇಲೆ ಇನ್ನೇನು ಮಾಡೋದು ತಗೊಳ್ಳಿ ಸರ್ ಅತ್ತೆ.
ಪೇಪರ್ ಬಡ್ದು ಬಡ್ದು ಟೇಬಲ್ ಮೇಲೆ ಎಳೆ ಹಾಕ್ತಾರೆ. ನಾ ಇಲ್ಲ, ನಾ ಪ ನಾನು ಏನು ತಪ್ಪೇನು ಹೇಳೀನಿ? ಅವ್ರು ಮಾ ಅವ್ರಿಗೆಲ್ಲ ನೀವೇ ಅವರಿಗೆಲ್ಲ ದಾಖಲಾತಿ ಕೊಟ್ಟು ಅವರಿಗೆಲ್ಲ ಹೇಳಿಸ್ಲಕತ್ತೀರಿ ಟಿ ವಿದಾಗೆಲ್ಲ.
ಇಲ್ಲ ತಪ್ಪೇನಿಲ್ಲ ಸರ್. ಯಾಕೆ ಸರ್? ಸರ್ ಸರ್ ದಾಖಲಾತಿ ಸರ್ ಇರೋದು ಸರ್.
ಪಾಪ ಅವರು ಅವ್ರಿಗೆ ಹೇಳ್ಸಿದ್ದನ್ನೇ ದಾಖಲಾತಿಗಳು ಅವ್ರು ಬಂದು ಒಳ್ಳೆ ಇದು ಮಾಡ್ಯಾರಲ್ಲ, ಅವರಿಗೆ ಬರಕ್ಕೆ.
ಅಲ್ಲ ಸರ್, ಇಲ್ಲಿ ತನಕ ಆದರೂ ನಮ್ಮ ಹಾಂ ಹಾಂ ಹಲೋ ಹಾಂ ಹಾಂ ಅತ್ತೆ.
ಏಯ್ ಬುದ್ಧಿ ಇಲ್ದವನೇ. ಹಾಂ ಹೇಳ್ರಿ ಇವರೇ. ಹ್ಞೂ ಆಯಿತು, ನೀವು ಬನ್ನಿ, ನೀವು ಬನ್ನಿ. ಎಲ್ಲ ಅದು ಇನ್ನೊಂದು ಸ್ವಲ್ಪ ಅದು ಉಳ್ದಲ್ಲ, ಅದಿಷ್ಟು ತನಿಖೆ ತಿಳ್ಕೊತೀವಿ. ಅವರು ಬಂದರು ಅನುಕೂಲ, ಅವರೆಲ್ಲ ಭಾಳ ತಿಳ್ಕೊಂಡಾರ, ಅವರು ಹೇಳಿದ್ರೆ ನಮ್ಗೆ ಅನುಕೂಲ ಆಗ್ತದೆ.
ಹಾಂ ಸರ್.
ಹ್ಞೂ ಬನ್ನಿ, ಯಾವಾಗ ಬರ್ತೀರಿ?
ಹಾಂ ಇಲ್ಲ ಬರೋದೇನಿಲ್ಲ ತಗೊಳ್ಳಿ ಸರ್, ನಾನು ಸುಮ್ಮನೆ ಎಲ್ಲಾರು ಹೋಗಿ ಒಂದು ಜೊತೆ ಕುತ್ಕೊಂಡು ಇನ್ನೇನು ಸರ್, ನಮಗೆ ನ್ಯಾಯ ಸಿಕ್ಕಂಗೆ ಕಾಣಲ್ಲ.
ಹ್ಞೂ
ನೀವು ಮಾತಾಡೋ ಲೆಕ್ಕಕ್ಕೆ ನ್ಯಾಯ ಸಿಕ್ಕಂಗೆ ಕಾಣಲ್ಲ. ಅದು ಏನೈತೆ ಅದು ಮನೆ ಬರ್ದಿದ್ದಂಗೆ ಆಯ್ತು ಸರ್.
ನಾವು ಏನು ಮಾತಾಡೀನಿ ಹೇಳ್ರಿ? ನಾನು ತನಿಖೆ ಅವರು ಯಾರೋ ಮೀಡಿಯಾದವ್ರು ಮಾಡ್ಲತ್ತಾರ, ಅವ್ರಿಗೆ ಕರ್ಕೊಂಡು ಬರಕ್ಕೆ ಹೇಳೀನಿ.
ಇಲ್ಲ ಸರ್, ಇಲ್ಲ. ಹೌದು ಸರ್, ಅದೇ ಅದೇ ಸರ್. ಈಗ ಯಾರ ಧ್ವನಿ ಸರ್ ಹಿಂಗೆ ಅನ್ಯಾಯಗಳ ಬಗ್ಗೆ ಯಾರೋ ಮಾತಾಡ್ರೆ ನಿಮ್ಗೆ ಅಂತೀರಿ ಸರ್ ಅದು?
ಅವ್ರಿಗೂ ಕೇಳ್ತೀನಿ ನಾನು ಸ್ವಲ್ಪ ಯಾವ ರೀತಿ ತನಿಖೆ ಮಾಡ್ಬೇಕು ಅನ್ನೋದು. ಅಲ್ರಿ, ಅನ್ಯಾಯವಾಗಿದ್ದ ಬಗ್ಗೆ ಮೀಡಿಯಾದವ್ರು ನ್ಯಾಯ ಕೊಡ್ತಾರೆ ನಿಮ್ಗೆ?
ಅದು ಸರ್ ನ್ಯಾಯ ಕೊಡೋದು ಸರ್ ಇಷ್ಟು ಐದು ವರ್ಷ ಓಡಾಡಿ
ಅವ್ರು ಅವ್ರು ಏನು ಮಾತಾಡಿದ್ದು ಅಲ್ರಿ ಶಿವಲಿಂಗರೇ, ನಿಮ್ಮ ಸಂಬಂಧ ನಾನು ಮೂರು ಮೂರು ಗಂಟೆ ಕುಂತೀನಿಲ್ಲ ಒಂದೊಂದು ದಿನ.
ಸರ್ ಕೊಂಚ ಸರ್ ಏನು ಸರ್ ಇಲ್ಲಿ ತನಕ
ಹಾಂ ಮತ್ತೆ ಕೂತು ಮಾತಾಡೀನಿ, ನಿಮಗೆಲ್ಲ ತಿಳ್ಕೊಳಕತ್ತೀನಿ. ಇನ್ನೂ ಅರ್ಧಂಬರ್ಧ ಉಳ್ದದ, ಅದೇ ತಿಳ್ಕೊಬೇಕಿಲ್ಲ ನಾನು.
ಸರ್ ಸರ್ ಏನೆಲ್ಲ ತಿಳ್ಕೊಂಡ್ರೆ ಸರ್ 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 ರೈತರುಗಳಿಗೆಲ್ಲ ಹೇಳ್ತೀರಿ ನೀವು ಯಾವುದೇ ಕ ದುಡ್ಡು ಸಿಗಲ್ಲ, ಅದು ಅನ್ಯಾಯ ನಿಜ.
ಮತ್ತು ನೀವು ಹೋಗಿ ಅಲ್ಲೆಲ್ಲ ಮೀಡಿಯಾದವ್ರ ಮುಂದೆ ಹೋಗಿ ಹೇಳಕತ್ತೀರ, ಅವ್ರ ಮುಂದೆ ಹೇಳ್ರಿ ಮತ್ತೆ. ಅವ ಅವ್ನು ಅವ ಏನು ರೀ?
ನೀವು ಅವ್ರ ರೈತರುಗಳಿಗೆಲ್ಲ ಹೇಳ್ತೀರಿ ಸರ್, ಅವ್ರ ದುಡ್ಡು ಅನ್ಯಾಯ ನಿಜ, ದುಡ್ಡು ಸಿಗಲ್ಲ.
ಆಯಿತು ಆಯ್ತು ತಗೊಳ್ರಿ, ಆಯ್ತು ನೀವು ಬನ್ನಿ, ನೀವು ಬನ್ನಿ ನಮ್ಮ ಹತ್ರ ಬನ್ನಿ, ಮಾತಾಡ್ತೀನಿ ಅಂತ ಅದನ್ನು.
ಹ್ಞೂ ಹ್ಞೂ ಸರ್.
ಬನ್ನಿ.
ಮತ್ತೆ ಬರುತ್ತೆ ಸರ್, ನಾನು ಎಲ್ಲಾರು ಹೋಗಿ ಕುತ್ಕೊಂಡ್ಬಿಡ್ತೇನೆ ಸರ್.
ಹ್ಞೂ ಬನ್ನಿ, ಅಲ್ಲಿ ನೋಡ್ತೀವಂತ ಅದನ್ನು ಏನು ಅನ್ನೋದು.
ಅದು ಎಂತ ಸರ್ ಅನ್ನೋ ನನ್ನ ಹಣೆ ಬರ್ದಾಗಿದ್ದಂಗೆ ಆಗಲಿ.
ಸುಮ್ಮನೆ ನೀವು ಅವ್ನ ಹತ್ರ ಇವ್ನ ಹತ್ರ ಹೋಗಿ ಹೇಳಿದ್ರೆ ಕೋರ್ಟ್ ಅವ್ನ ಮಾತು ಕೇಳ್ತದೇನು ರೀ? ಕೋರ್ಟ್ ಅವ್ನ ಮಾತು ಕೇಳ್ತದ ಅಥವಾ C R P C I P C ಏನು ಅವ್ರ ಮಾತು ಕೇಳ್ತದೆ?
ಇಲ್ಲ ನಮ್ಮ ಹಣೆ ಅಲ್ಲ ಸರ್, ಇರೋ ಡಾಕ್ಯುಮೆಂಟ್ ಅವ್ನು ಏನು ಮಾಡಿ ಸರ್ ಅನ್ಯಾಯ ಮಾಡ್ರಿ ಇರೋದು ಈ ಥರ ಇದ್ದು ನೀವು ಯಾಕೆ ನ್ಯಾಯ ಕೊಡ್ಸಂಗಿಲ್ಲ ಅಂತಲೇ ಅವರು ವರದಿ ಮಾಡಿರೋ ಸರ್.
ನಾಲ್ಕು ಇದೆ.
ಬಿಟ್ಟರೆ ಬೇರೆ ನಿಮ್ಮ ಬಗ್ಗೆ ಏನ?
ಅದೇ ಹೌದು ಹೌದು. ಹಾಂ ಅವರಿಗೆಲ್ಲ ಬಿ ರಿಪೋರ್ಟು ಆಯ್ತು.
ಯಾಕಂದರೆ ಇಷ್ಟು ದಿವಸ ಅಲ್ಲಲ್ಲ ಅಂತೀವಿ ಸರ್ ಇಷ್ಟು.
ನಾನೇನು ಮಾತಾಡೋದು ಅರ್ಥ ಇಲ್ಲ, ನೀವು ಬನ್ನಿ. ನಾನು ಹಿಂಗೆ ಮಾತಾಡಬೇಕು, ನೀವು ಹಿಂಗೆ ಮಾತಾಡೋದು ಅರ್ಥ.
ಹ್ಞೂ ಸರ್.
ಬರ್ರಿ.
ಹ್ಞೂ ಸರ್.
ಮತ್ತೆಂತ ಬರೋದೇನೈತೆ ಪಾಪ ಆಟೋಮೆಟಿಕ್ ಅಂತಾರೆ ಅಂದಮೇಲೆ ಮತ್ತೆ ನಾವು
ಹ್ಞೂ ಓಕೆ, ಬನ್ನಿ ಬನ್ನಿ ನೀವು ನಮ್ಮ ತನಿಖೆ ಎಲ್ಲ ಪರಿಶೀಲನೆ ಮಾಡಿ ಅದ್ರ ಮೇಲೆ ಚಾರ್ಜ್ ಶೀಟ್ ಮಾಡ್ತೀವಂತ. ನೀವು ಆಲ್ರೆಡಿ ಹೇಳಿದ್ದು seventy seven already charge sheet ಆಗ್ಲತ್ತದು, seventy seven bar ಏನದಲ್ಲ ಅದು already charge sheet ಆಗ್ಲತ್ತದ.
ಏ charge sheet ಗೀಟ್ seventy seven bar sir. ಅದ್ರಾಗೆ ಅದ್ರಾಗ ಇರೋದೆಲ್ಲ ಇದೈತಿ ಐತೆ ಆರೋಪಗಳನ್ನ ಬಿಟ್ಟು ಎಲ್ಲ ಚಾರ್ಜ್ ಶೀಟ್ ಮಾಡಿರಿ ಸರ್. ಡಾಕ್ಯುಮೆಂಟ್ ತಗೊಂಡೋಗಿ ಅಪ್ಪ ಆರೋಪಿ ಕೊಟ್ಟರು
ಹ್ಞೂ ನೀವು ಬಂದು ಹೇಳ್ರಿ, ನೀವು ಅಲ್ಲಿ ಕೂತು ನೋಡಿರಿ, ಮೀಡಿಯಾದವ್ರ ಮುಂದೆ ಹೇಳೋದ್ರಲ್ಲ, ನೀವು ನನ್ನ ಮುಂದೆ ಹೇಳ್ರಿ.
ಸರ್. ಎಲ್ಲ ಹೇಳೈತಿ, ಎಲ್ಲ ಹೇಳೈತಿ ಸರ್, ಎಲ್ಲ ಹೇಳೈತಿ ಸರ್, ಎಲ್ಲ ಹೇಳಿವಿ ಮಾಡೇವಿ.
ನನ್ನ ಹತ್ರ ಬಂದು ಹೇಳಿರಿ ಏನು ಅದ್ರದ್ದು?
ತನಿಖೆ ಮಾಡ್ತೀವಿ ಅಂತ ಕರೆಯೋಕ್ಕೂ ಕರೆಯಂಗಿಲ್ಲ, ಹತ್ರಕ್ಕೂ ಬರಂಗಿಲ್ಲ ಸರ್.
ನನ್ನ ಮುಂದೆ ಬಂದು ಹೇಳಿ. ಹ್ಞೂ ನನ್ನ ಮುಂದೆ ಬಂದು ಹೇಳ್ರಿ.
ಅದು ಅವ್ರು ತನಿಖೆ ಮಾಡಕ್ಕೆ ಒಂದು ಹತ್ರಕ್ಕೆ ಬಿಟ್ಕೊಳ್ರಿ ಅಂದ್ರೆ ಹತ್ರಕ್ಕೆ ಬಿಟ್ಕೊಳಕ್ಕೆ ಇಲ್ಲ, ಏನಿಲ್ಲ ಸರ್.
ಹ್ಞೂ ಹ್ಞೂ ನೀವು ಆಯ್ತು, ನೀವು ಬಂದು ಹೇಳಿ, ನನ್ನ ಮುಂದೆ ಹೇಳ್ರಿ.
ಹಂಗಾಗಿ ಇರೋದು ಏನಾದರೂ ಹೇಳೋದಂದ್ರೆ ಇರೋ ವ್ಯವಹಾರ
ನನಗೆ ಬ್ಯಾ ಭಾಳ ಕೆಲಸ ಅದ, ಬಂದು ಆಫೀಸಿಗೆ ಬಂದು ಹೇಳಿ. ಸೆವೆಂಟಿ ಸೆವೆನ್ ಏನು ಆಗ್ಬೇಕು ಅನ್ನೋದು ಹೇಳಿ, ಬಂದು ಹೇಳಿ.
ಸರಿ ಸರಿ ಬಿಡಿ ಸರ್, ಹೇಳೋದೇನಿಲ್ಲ, ಅದು ಇದ್ದಂಗೆ ಏನಕ್ಕಂತ ಮಾಡೋದು ಆಗಲಿ ಬಿಡಿ ಸರ್, ನೋಡೋಣ ಅಷ್ಟೇ.
ಓಕೆ, ಹ್ಞೂ ಆಯ್ತು, ನಿಮ್ಮ ಇಷ್ಟ.
ಓಕೆ ಓಕೆ ಬಿಡಿ ಸರ್, ಓಕೆ ಬಿಡಿ ಸರ್.
ಬಾ ಅಂತ ಹೇಳಿದ್ವಿ, ಬಂದ್ರೆ ಬಂದ್ರಿ, ಬಿಟ್ರೆ ಬಿಟ್ರಿ, ಚಲೋ.